Hi hello welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಮೊದಲಿಗೆ ನನ್ನ ಪ್ರೀತಿಯ ಯೂಟ್ಯೂಬ್ ಕುಟುಂಬಕ್ಕೆ ದೀಪಾವಳಿಯ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ಬೆಳಕಿನ ಹಬ್ಬವು ಸದಾ ಎಲ್ಲರ ಮನೆ, ಮನಸ್ಸು ಮತ್ತು ಬದುಕಿಗೆ ಸಂತೋಷ, ಶಾಂತಿ ಮತ್ತು ಸಮೃದ್ಧಿ ತರಲಿ. ದೀಪದ ಬೆಳಕಿನಂತೆ ಸದಾ ಎಲ್ಲರ ಜೀವನವು ಹೊಳೆಯಲಿ. ನಿಮ್ಮ ಎಲ್ಲ ಕನಸುಗಳು ನಿಜವಾಗಲಿ. ಎಲ್ಲರಿಗೂ ಹರ್ಷಭರಿತ ಪ್ರೀತಿ ತುಂಬಿದ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತಿನ ವಿಡಿಯೋದಲ್ಲಿ ಮನೆಯಲ್ಲೇ ಸರಳವಾಗಿ ತುಪ್ಪದ ದೀಪ ಹೇಗೆ ಮಾಡೋದು ಅಂತ ತಿಳಿಸ್ತಾ ಇದ್ದೀನಿ. ವಿಡಿಯೋ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ತುಪ್ಪದ ದೀಪ ಮಾಡೋದಕ್ಕೆ ಬೇಕಾದ ವಸ್ತುಗಳು: ಶುದ್ಧವಾದ ಹಸುವಿನ ತುಪ್ಪ ಹಾಗೂ ಪಚ್ಚಕರ್ಪೂರ ಮತ್ತು ಜಾವದು ಪೌಡರ್ ಮತ್ತು ಐಸ್ ಕ್ಯೂಬ್ಸ್ ಮಾಡ್ತೀವಲ್ವ, ಆ ಮೌಲ್ಡ್ಸ್ ಇದ್ದರೆ ಸಾಕು. ಇಷ್ಟೇ ನಮಗೆ ಬೇಕಾಗಿರುವ ವಸ್ತುಗಳು. ಬನ್ನಿ ಹೇಗೆ ಮಾಡೋದು ಅಂತ ತಿಳಿಯೋಣ. ಮೊದಲು ತುಪ್ಪದ ದೀಪ ಮಾಡೋದಕ್ಕೆ ಬತ್ತಿಗಳನ್ನು ರೆಡಿ ಮಾಡ್ಕೊಳ್ಳೋಣ. ಈ ರೀತಿ ನಾವು ಆ ಬತ್ತಿಗಳನ್ನು ಅಗಲ ಮಾಡಿ ಮೌಲ್ಡ್ಸ್ಗೆ ಜೋಡಿಸ್ಕೊಳ್ಬೇಕಾಗುತ್ತೆ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಟೈಮ್ ಸೇವ್ ಆಗುತ್ತೆ, ಹಾಗೆ ಬೇಗ ಕೂಡ ಮಾಡ್ಕೋಬಹುದು. ಈ ರೀತಿ ಎಲ್ಲ ರೆಡಿ ಮಾಡಿಕೊಂಡು ಇಟ್ಕೊಳ್ಳೋಣ. ಈಗ ತುಪ್ಪ ರೆಡಿ ಮಾಡ್ಕೊಳ್ಳೋಣ ಬನ್ನಿ. ಒಂದು ಅಗಲವಾದ ಪಾತ್ರೆ ತಗೊಳ್ಳೋಣ. ಅದಕ್ಕೆ ಬಿಸಿ ನೀರು ಹಾಕ್ಕೊಳ್ತಾ ಇದ್ದೀನಿ. ಈಗ ಮತ್ತೊಂದು ಗ್ಲಾಸ್ ಕಂಟೈನರ್ ತಗೊಳ್ತಾ ಇದ್ದೀನಿ. ಅದಕ್ಕೆ ತುಪ್ಪ ಎಷ್ಟು ಬೇಕೋ ಅಷ್ಟು ತುಪ್ಪ ಹಾಕ್ಕೊಳ್ಳಿ. ನಾವು ಡೈರೆಕ್ಟಾಗಿ ಗ್ಯಾಸ್ ಮೇಲೆ ಇಟ್ಟು ತುಪ್ಪವನ್ನು ಕರಗಿಸ್ಕೊಳ್ಬಹುದು, ಬಟ್ ಆ ರೀತಿ ಮಾಡಬಾರ್ದು. ದೇವರಿಗೆ ಹಚ್ಚೋ ದೀಪ ಆಗಿರೋದ್ರಿಂದ ತುಂಬ ಶ್ರದ್ಧೆ ಭಕ್ತಿಯಿಂದ ಮಾಡಬೇಕಾಗತ್ತೆ. ಸೊ ಅದಕ್ಕಾಗಿ ಈ ರೀತಿ ಬಿಸಿ ನೀರಲ್ಲಿ ತುಪ್ಪವನ್ನು ಕರಗಿಸ್ಕೊಳ್ತಾ ಇದ್ದೀನಿ. ಈಗ ಸ್ವಲ್ಪ ಜಾವದು ಪೌಡರ್ ಸೇರಿಸ್ತಾ ಇದ್ದೀನಿ. ಇದನ್ನು ಸೇರಿಸೋದ್ರಿಂದ ದೀಪ ಹಚ್ಚುತ್ತಿದ್ದಂತೆ ಮನೆ ತುಂಬ ಒಂದು ದೈವಿಕ ಪರಿಮಳ ಹರಡುತ್ತೆ. ಆ ಸುವಾಸನೆ ಅಷ್ಟೊಂದು ಚೆನ್ನಾಗಿರುತ್ತೆ, ಅಷ್ಟು ಶುದ್ಧವಾಗಿರುತ್ತೆ. ಈಗ ಪಚ್ಚಕರ್ಪೂರ ಹಾಕೊಳ್ಳೋಣ. ಪಚ್ಚಕರ್ಪೂರ ಡೈರೆಕ್ಟಾಗೂ ಕೂಡ ಹಾಕೋಬಹುದು, ಅಥವಾ ನಾವು ಜಜ್ಜಿ ಪೌಡರ್ ಮಾಡಿ ಸಹ ಹಾಕೋಬಹುದು. ಇದು ಕರ್ಗೋದು ಸ್ವಲ್ಪ ಲೇಟ್ ಆಗುತ್ತೆ, ಬಟ್ ನಾನು ತುಂಬ ಬಿಸಿ ನೀರು ಹಾಕಿರೋದ್ರಿಂದ ಸ್ವಲ್ಪ ಬೇಗನೆ ಕರಗುತ್ತೆ. ನಿಮಗೆ ಬೇಕಾದರೆ ಪೌಡರ್ ಮಾಡಿ ಸಹ ಹಾಕ್ಕೊಳ್ಳಿ. ಹಾಂ ಹಾಂ ಶುದ್ಧ ತುಪ್ಪಕ್ಕೆ ಪಚ್ಚಕರ್ಪೂರ ಮತ್ತು ಜಾವದು ಪೌಡರ್ ಸೇರಿಸಿದ ತಕ್ಷಣ ಮನೆ ತುಂಬ ಒಂದು ದೈವಿಕ ಪರಿಮಳ ಹರಡದಂತೆ ಆಗ್ತಾ ಇದೆ ಗೊತ್ತಾ? ಆ ಸುವಾಸನೆ ಅಷ್ಟೊಂದು ತಾಜಾ ಹಾಗೂ ಅಷ್ಟು ಶುದ್ಧವಾಗಿರುತ್ತೆ. ಮನೆಯಲ್ಲಿ ಒಂದು ಪವಿತ್ರ ವಾತಾವರಣ ನಿರ್ಮಾಣವಾಗುತ್ತೆ. ಆ ಪರಿಮಳ ಮನಸ್ಸನ್ನು ಎಷ್ಟೊಂದು ಹಗುರ ಮಾಡುತ್ತೆ ಗೊತ್ತಾ? ನಮಗೆ ಗೊತ್ತಿಲ್ಲದೆ ಮನೆ ತುಂಬ ಒಂದು ಪಾಸಿಟಿವ್ ವೈಬ್ಸ್ ನಿರ್ಮಾಣವಾಗುತ್ತೆ ಗೊತ್ತಾ? ಪೂಜಾ ಕೊಠಡಿಯಲ್ಲಿ ಇವೆರಡು ವಸ್ತುಗಳು ತಪ್ಪದೇ ಇರೋ ಹಾಗೆ ನೋಡ್ಕೊಳ್ಳಿ. ಇವೆರಡು ವಸ್ತುಗಳ ಸುವಾಸನೆ ಅಷ್ಟೊಂದು ತಾಜಾ, ಅಷ್ಟೊಂದು ಶುದ್ಧವಾಗಿರುತ್ತೆ. ಈಗ ತುಪ್ಪ ಎಲ್ಲ ತುಂಬ ಚೆನ್ನಾಗಿ ಕರಗಿದೆ. ಈಗ ಇದನ್ನು ನಾವು ಮೌಲ್ಡ್ಸ್ಗೆ ಹಾಕೊಳ್ಳೋಣ.
ನಾವು ಮೊದಲೇ ರೆಡಿ ಮಾಡ್ಕೊಂಡಿದ್ದಂತಹ ಮೌಲ್ಡ್ಸ್ಗೆ ಇವಾಗ ಈ ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ಇದು ಡೈರೆಕ್ಟಾಗಿ ಹೀಗೆ ಹಾಕೊಳ್ಳೋದಕ್ಕೆ ಕಷ್ಟ ಆಗುತ್ತೆ. ಸೊ ಅದಕ್ಕಾಗಿ ನಾನು ಒಂದು ಗ್ಲಾಸ್ಗೆ ಹಾಕ್ಕೊಂಡು ಈ ರೀತಿ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪಕ್ಕೆ ಪಚ್ಚಕರ್ಪೂರ ಹಾಗೂ ಜಾವದು ಪೌಡರ್ ಸೇರಿಸೋದೇ ಒಂದು ವಿಶೇಷ. ದೀಪ ಹಚ್ಚಿದ ತಕ್ಷಣ ಮನೆಯೊಳಗೆ ಹರಡುವ ಆ ಸುವಾಸನೆ ಅಷ್ಟೊಂದು ಶುದ್ಧವಾಗಿರುತ್ತೆ. ಆ ಸುವಾಸನೆ, ಆ ಪರಿಮಳ ಮನಸ್ಸನ್ನು ಹಗುರ ಮಾಡುತ್ತೆ ಅನ್ನೋದರಲ್ಲಿ ಸಂದೇಹವೇ ಇಲ್ಲ. ಅಷ್ಟೊಂದು ಶಾಂತವಾಗಿರುತ್ತೆ ಮನೆಯೆಲ್ಲ, ಒಂದು ಪವಿತ್ರವಾದ ವಾತಾವರಣ ನಿರ್ಮಾಣವಾಗುತ್ತೆ. ನಮ್ಮ ಮನೆಯ ವಾತಾವರಣ ಸದಾ ದೇವಸ್ಥಾನದಂತೆ ಇರಬೇಕಾದ್ರೆ ಈ ಎರಡು ವಸ್ತುಗಳು ಸದಾ ಮನೆಯಲ್ಲಿ ಇರೋ ಹಾಗೆ ನೋಡ್ಕೊಳ್ಳಿ. ಆ ಪರಿಮಳ ಮನಸ್ಸನ್ನು ಹಗುರ ಮಾಡುವುದಲ್ಲದೆ ಮನೆಯ ವಾತಾವರಣವನ್ನೇ ಒಂದು ಪವಿತ್ರವಾದ ಸ್ಥಳದಂತೆ ನಿರ್ಮಾಣ ಮಾಡುತ್ತೆ ಅನ್ನೋದರಲ್ಲಿ ಸಂದೇಹವೇ ಇಲ್ಲ. ಈಗ ಇದನ್ನು ಫ್ರಿಡ್ಜಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ಳೋಣ. ಒಂದು ಟೂ ಅವರ್ಸ್ ಇಟ್ಟರೆ ಇದೆಲ್ಲ ಗಟ್ಟಿ ಆಗುತ್ತೆ. ಆವಾಗ ನಮಗೆ ಯಾವಾಗ ಬೇಕೋ ಆವಾಗ ಪೂಜೆಗೆ ಉಪಯೋಗಿಸಬಹುದು. ನಿಮ್ಮ ಹತ್ರ ಈ ರೀತಿಯ ಮೌಲ್ಡ್ಸ್ಗಳು ಇಲ್ಲ ಅಂದರೂ ಕೂಡ ಪರವಾಗಿಲ್ಲ. ಈ ರೀತಿ ಮಣ್ಣಿನ ದೀಪ ಇದ್ದೇ ಇರುತ್ತಲ್ವ, ಅದಕ್ಕೆ ಡೈರೆಕ್ಟಾಗಿ ತುಪ್ಪ ಹಾಕಿ ನಾವು ತುಪ್ಪದ ದೀಪ ತಯಾರಿಸ್ಕೊಳ್ಬಹುದು. ಇದು ಕೂಡ ಸೇಮ್ ಪ್ರೊಸೀಜರ್. ನಿಮ್ಗೆ ಬೇಕಾದರೆ ಈ ಥರ ಬತ್ತಿಗಳು ಕೂಡ ಹಾಕೋಬಹುದು, ಅಥವಾ ಉದ್ದುದ್ದ ಇರುತ್ತಲ್ವ ಅದು ಕೂಡ ನೀವು ಡೈರೆಕ್ಟಾಗಿ ಹಾಕೋಬಹುದು. ಈಗ ಇದಕ್ಕೆ ಮೆಲ್ಟ್ ಮಾಡಿದ್ದಂತಹ ತುಪ್ಪ ಹಾಕ್ಕೊಂಡು ಇದನ್ನು ಸಹ ನಾವು ಫ್ರಿಡ್ಜಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡು ಯಾವಾಗ ಬೇಕೋ ಆವಾಗ ಪೂಜೆಗೆ ನಾವು ಉಪಯೋಗಿಸಬಹುದು. ಅಥವಾ ದೇವಸ್ಥಾನಕ್ಕೆ ತುಪ್ಪದ ದೀಪ ಹಚ್ಚಬೇಕಂದ್ರೆ ಈ ರೀತಿ ಡೈರೆಕ್ಟಾಗಿ ಎತ್ಕೊಂಡು ಕೂಡ ನಾವು ಹೋಗಬಹುದು. ದೇವಸ್ಥಾನಕ್ಕೆ ತುಪ್ಪದ ದೀಪ ಇಡಬೇಕು ಅಂದರೆ ಪ್ರತಿಯೊಂದು ಸಹ ನಾವು ಎತ್ಕೊಂಡು ಹೋಗಬೇಕಾಗತ್ತೆ. ಅದೇ ಈ ರೀತಿ ಮಾಡಿ ಇಟ್ಕೊಂಡ್ರೆ ತುಂಬ ಈಸಿ ಆಗುತ್ತಲ್ವ ಎತ್ಕೊಂಡು ಹೋಗೋದಕ್ಕೆ. ಇಲ್ಲಾಂದ್ರೆ ಪ್ರತಿಯೊಂದು ಕ್ಯಾರಿ ಮಾಡಬೇಕಾಗತ್ತೆ. ದೀಪ, ಬತ್ತಿ, ತುಪ್ಪ ಸಪ್ರೇಟ್ ಸಪ್ರೇಟಾಗಿ ಎತ್ಕೊಂಡೋಗಿ ಅಲ್ಲಿ ಮತ್ತೆ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಬೇಕಾಗತ್ತೆ. ಈ ರೀತಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ರೆ ಟೈಮ್ ಸೇವ್ ಆಗುತ್ತೆ, ನಮಗೆ ಈಸಿ ಕೂಡ ಕ್ಯಾರಿ ಮಾಡೋದಕ್ಕೆ. ಇಷ್ಟೇ ನೋಡಿ, ನಮ್ಮ ತುಪ್ಪದ ದೀಪ ರೆಡಿ ಆಯಿತು. ಈಗ ಇದೆಲ್ಲ ಫ್ರಿಡ್ಜಲ್ಲಿ ಸ್ಟೋರ್ ಮಾಡೋಣ. ಅಟ್ಲೀಸ್ಟ್ ಒಂದು ಟೂ ಅವರ್ಸ್ ಆದರೂ ನಾವು ಸ್ಟೋರ್ ಮಾಡಬೇಕಾಗತ್ತೆ. ಆ ರೀತಿ ಸ್ಟೋರ್ ಮಾಡೋದ್ರಿಂದ ತುಪ್ಪ ತುಂಬ ಚೆನ್ನಾಗಿ ಗಟ್ಟಿ ಆಗುತ್ತೆ. ನಮಗೆ ಯಾವಾಗ ಬೇಕೋ ಆವಾಗ ನಾವು ಯೂಸ್ ಮಾಡ್ಕೋಬಹುದು. ಇದನ್ನು ಫ್ರಿಡ್ಜಲ್ಲೇ ಇಟ್ಟರೆ ಇನ್ನೂ ಒಳ್ಳೆಯದು, ಕರಗೋದಿಲ್ಲ. ಇಲ್ಲ ಅಂದರೆ ತಂಪಾದ ವಾತಾವರಣದಲ್ಲಿ ಸಹ ನಾವು ಇಡಬಹುದು, ಆವಾಗ ಕರಗೋದಿಲ್ಲ, ಗಟ್ಟಿಯಾಗೇ ಇರುತ್ತೆ. ತುಂಬ ಸಿಂಪಲ್ ಅಲ್ವಾ? ನೋಡಿ ಎಷ್ಟು ಚೆನ್ನಾಗಾಗಿದೆ ತುಪ್ಪದ ದೀಪ. ನಾನು ಟೂ ಅವರ್ಸ್ ಫ್ರಿಡ್ಜಲ್ಲಿ ಇಟ್ಟಿದ್ದೆ ಅಷ್ಟೇ, ತುಂಬ ಚೆನ್ನಾಗಾಗಿದೆ ನೋಡಿ. ಇವಾಗ ಇದನ್ನು ಹೀಗೆ ನಾವು ಫ್ರಿಡ್ಜಲ್ಲಿ ಸ್ಟೋರ್ ಮಾಡಿ ನಮಗೆ ಯಾವಾಗ ಬೇಕೋ ಆವಾಗ ತೆಗೆದು ಉಪಯೋಗಿಸ್ಕೋಬಹುದು. ನೋಡಿ ಎಷ್ಟು ಚೆನ್ನಾಗಾಗಿದೆ. ಇದನ್ನು ತೆಗೆಯೋದು ಕೂಡ ತುಂಬಾ ಸಿಂಪಲ್. ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ. ತುಪ್ಪದಲ್ಲಿ ಪಚ್ಚ ಕರ್ಪೂರ ಹಾಗೂ ಜಾವದು ಪೌಡರ್ ಹಾಕಿ ದೀಪ ಹಚ್ಚುವುದರಿಂದ ಬಹಳ ಪವಿತ್ರತೆ ಮಾತ್ರ ಅಲ್ಲ, ವೈಜ್ಞಾನಿಕ ಲಾಭಗಳು ಕೂಡ ಬಹಳನೇ ಇದೆ. ಪಚ್ಚ ಕರ್ಪೂರ ಹಾಗೂ ಜಾವದು ಪೌಡರ್ ಹೊಗೆ ಮನೆ ಒಳಗಿನ ನಕಾರಾತ್ಮಕ ಶಕ್ತಿಗಳನ್ನು ಮತ್ತು ಕೀಟಾಣುಗಳನ್ನು ದೂರ ಮಾಡುತ್ತೆ.
ಇದು ಸಹಜವಾದ ಏರ್ ಪ್ಯೂರಿಫೈಯರ್ ಆಗಿ ಕೂಡ ಕೆಲಸ ಮಾಡುತ್ತೆ. ಕರ್ಪೂರ ಹಾಗೂ ಜಾವದು ಪೌಡರ್ ಮನೆಯಲ್ಲಿ ಪವಿತ್ರ, ತಾಜಾ ಹಾಗೂ ಆರಾಮದಾಯಕ ವಾತಾವರಣ ನಿರ್ಮಾಣ ಮಾಡಲು ಸಹಾಯ ಮಾಡುತ್ತೆ. ತುಪ್ಪ ಮತ್ತು ಪಚ್ಚಕರ್ಪೂರ ಎರಡೂ ಸಾತ್ವಿಕ ಪದಾರ್ಥಗಳು. ದೀಪ ಹಚ್ಚಿದ ಕೂಡಲೇ ಉಂಟಾಗುವ ಜ್ಯೋತಿ ದೇವಶಕ್ತಿಯನ್ನು ಕೂಡ ಆಕರ್ಷಿಸುತ್ತೆ. ಇಷ್ಟೇ ನೋಡಿ, ನಮ್ಮ ತುಪ್ಪದ ದೀಪ ರೆಡಿ ಆಯಿತು. ಈಗ ಅಲಂಕಾರ ಮಾಡೋಣ ಬನ್ನಿ. ಅಲಂಕಾರ ಮಾಡೋದು ಅವರವರ ಕ್ರಿಯೇಟಿವಿಟಿ, ಅವರಿಗೆ ಹೇಗೆ ಇಷ್ಟ ಬೇಕೋ ಹಾಗೆ ಮಾಡ್ಕೋಬಹುದು. ನನಗೆ ಈ ರೀತಿ ಇಷ್ಟ ಆಯಿತು, ಈ ರೀತಿ ಮಾಡ್ತಾ ಇದ್ದೀನಿ. ನಿಮ್ಗೆ ಹೇಗೆ ಇಷ್ಟ ಆಗುತ್ತೋ ಹಾಗೆ ಅಲಂಕಾರ ಮಾಡ್ಕೊಳ್ಳಿ. ಎಷ್ಟು ಅಲಂಕಾರ ಮಾಡಿದ್ರೂ ಕೂಡ ಸಾಲದು ದೇವರಿಗೆ, ಇನ್ನೂ ಮಾಡಬೇಕು ಮಾಡಬೇಕು ಅಂತ ಅನಿಸ್ತಾ ಇರುತ್ತೆ. ದೀಪಗಳ ಹಬ್ಬ ದೀಪಾವಳಿ ಎಲ್ಲರ ಬಾಳಲ್ಲೂ ಬೆಳಕು ತರಲಿ ಎಂದು ಆಶಿಸ್ತಾ ಇವತ್ತಿನ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಮ್ಮೆ ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ. Thank you so much ಎಲ್ಲರಿಗೂ. ಬಾಯ್ ಬಾಯ್.